ತುಂಬ ವರ್ಷಗಳಾಯಿತು, ಅಂದರೆ 18 ವರ್ಷಗಳಾಯಿತು ನಾವು ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕಳೆದುಕೊಂಡು. ಇದೀಗ ಒಂದು ಮಾವನ ಫೋಟೋಗೆ ಪೂಜೆಯನ್ನು ಸಲ್ಲಿಸಿ ನಮಸ್ಕರಿಸಿದ್ದಾರೆ Ashwini ಮೇಡಮ್ ಅವರು. Ashwini ಮೇಡಮ್ ಅವರು ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು. ಅವರ ಜೊತೆ ಕಳೆದಂಥ ಅದ್ಭುತ ಕ್ಷಣಗಳಾಗಿರ್ಬೋದು, ಅಪ್ಪು ಜೊತೆ ಕಳೆದಂಥ ಕ್ಷಣಗಳು, ಆ ಒಂದು ಟೈಮ್ನಲ್ಲಿ ಎಲ್ಲವನ್ನೂ ಕೂಡ ನೆನಪು ಮಾಡ್ಕೋತಾರೆ. ಆ ಒಂದು ಟೈಮ್ನಲ್ಲಿ ಭಾಳಷ್ಟು ಭಾವುಕರು ಕೂಡ ಆಗ್ತಾರೆ. ತುಂಬ ಅದ್ಭುತವಾಗಿಯೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಇಂದಿಗೂ ಕೂಡ ಓಡ್ತಾ ಇದೆ. ಸಾಕಷ್ಟು ಟಿವಿಗಳಲ್ಲಿಯೂ ಸಹ ಆಗಿರ್ಬೋದು, ಮೊಬೈಲ್ಗಳಲ್ಲಿಯೂ ಸಹ ನೋಡ್ತಾನೆ ಇರ್ತಾರೆ. ಅವರ ಹಾಡುಗಳನ್ನು ಪ್ರತಿದಿನವೂ ಕೂಡ ಕೇಳ್ತಾ ಇರ್ತಾರೆ. ಸಾಕಷ್ಟು ಇನ್ಸ್ಪೈರಿಂಗ್ ಪರ್ಸನ್ ಡಾಕ್ಟರ್ ರಾಜ್ಕುಮಾರ್. ಸೊ ಅವರ ಒಂದು ಸೊಸೆಯಾಗಿ ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ Ashwini ಮೇಡಮ್ ಅವರು. ನಿಜಕ್ಕೂ ಕೂಡ Ashwini ಮೇಡಮ್ ಅವ್ರಿಗೆ ಭಾಳಷ್ಟು ಖುಷಿ ಇದೆ. ಅವರು ಕೂಡ ಹೇಳ್ತಾ ಇರ್ತಾರೆ, ನಾನು ಈ ಕುಟುಂಬಕ್ಕೆ ಸೊಸೆಯಾಗಿ ಬಂದು ನನ್ನ ಒಂದು ಸೌಭಾಗ್ಯ, ನಿಜಕ್ಕೂ ಒಂದು ಒಳ್ಳೆಯ ಕುಟುಂಬ ಇದು, ನಾನು ಎಂದಿಗೂ ಕೂಡ ಇದನ್ನು ಮರೆಯೋದಿಲ್ಲ, ಪ್ರತಿ ಜನ್ಮವೂ ಕೂಡ ನನಗೆ ಇದೇ ಒಂದು ಕುಟುಂಬ ಸಿಗಬೇಕು ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ ಅಂತೆಲ್ಲ ತಿಳಿಸ್ತಾರೆ. ಜೊತೆಗೆ ಪ್ರತಿ ವರ್ಷವೂ ಕೂಡ ಅಣ್ಣವರ ಒಂದು ಹುಟ್ಟುಹಬ್ಬ ಆಗಿರ್ಬೋದು, ಅಣ್ಣವರ ಒಂದು ಪುಣ್ಯ ಸ್ಮರಣೆ ಎಲ್ಲವನ್ನೂ ಕೂಡ ಮಾಡೇ ಮಾಡ್ತಾರೆ Ashwini ಮೇಡಮ್ ಅವರು. ಪ್ರತಿದಿನ ಯಾವ ರೀತಿ ಅಪ್ಪು ಅವರ ಫೋಟೋಗೆ ನಮಸ್ಕರಿಸಿ ಪೂಜೆ ಸಲ್ಲಿಸ್ತಾರೆ, ಅದೇ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಫೋಟೋಗೆ ಪೂಜೆಯನ್ನು ಸಲ್ಲಿಸಿ ನಮಸ್ಕರಿಸ್ತಾರೆ. ಸೊ ಅದು ಒಂದು ಅಭ್ಯಾಸ ಇದೆಯಲ್ಲ, ನಿಜಕ್ಕೂ ಕೂಡ ಮುಂಚೆಯಿಂದಲೂ ಕೂಡ ರೂಢಿಸ್ಕೊಂಡಿದ್ದಾರೆ, ಅದನ್ನಂತೂ ಬಿಟ್ಟಿಲ್ಲ. ನಿಮಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ.